ಈ ಹಳ್ಳಿಯೊಳಗ ಮುಂಜಾನಿಂದ ಸಂಜೆ ತನ ಹೊಲದಾಗ ಕೆಲಸ ಮಾಡಿ ಸಾಯಂಕಾಲ ಆದಗಳಿಂದ ಈ ಟಿ ಈ ಟಿ ವಿ ಮೊಬೈಲ್ ಬರೋಕ್ಕಿಂತ ಮುಂಚೆ ಯಾರ್ದು ಮನೆ ದೊಡ್ಡದಿರ್ತೋ ಒಣಗ ಮನೆ ಮುಂದೆ ಕಟ್ಟಿ ಮೇಲೆ ಎಲ್ಲ ಹೆಣ್ಮಕ್ಳು ಕುಂದ್ರೋರು. ಹಿಂಗ ಎಲ್ಲರೂ ಕುಂದಿರ್ತಿದ್ರು. ಈ ಮೂಗಿನಾಗ ಹಾಕಂತಾರಲ್ಲ, ಏನಂತೀರ ಅದಕ್ಕೆ? ನತ್ತಂತೀರ, ಮುಗುಬಟ್ಟಂತೀರ? ನತ್ತ? ಹಾ, ಹಂಗೆ ಹೇಳ್ಬೇಕು ಯವ್ವ. ಗಪ್ಪ ಕುಂತ್ರೆ ಏನು ಮಾಡಲಿ? ನತ್ತ ಎಲ್ಲರ ಮೂಗಿನಾಗ ನತ್ತಿತ್ತು, ಒಬ್ಬಾಕಿ ಮೂಗಿನಾಗ ನತ್ತಿದ್ದಿಲ್ಲ. ಎಲ್ಲರೂ ಅನ್ನೋರು, ಏ ನಿನ್ನ ಕೋಡಿ, ಎಲ್ಲರ ಮೂಗಿನಾಗ ನತ್ತೈತಿ, ನಿನ್ನ ಮೂಗಿನಾಗ ನತ್ತಲ್ಲ, ಬರೀ ಬೇನಿ ಕಡ್ಡಿ ತುರುಕಿಂತಿದ್ದಲ್ಲ ನಿನ್ನ ಕೋಡಿ ಅಂತ ಬೈಯರು. ಆ ಹೆಣ್ಮಗಳು ಹಂಗ ಇದ್ಲು, ಎಲ್ಲರಿಗೆ ಬಹಳ ಪ್ರೀತಿಯಿಂದ ಮಾತಾಡ್ಸ್ತಿದ್ಲ ಲಹರಿ ಹೆಣ್ಮಗಳು. ದಿನ ಅನ್ನೋರು, ಎಲ್ಲರ ಮೂಗಿನಾಗ ನತ್ತೈತಿ, ನಿನ್ನ ಮೂಗಿನಾಗ ನತ್ತ, ನಿಂದೆಂತ ಮೂಗ ನೀನ, ಉದ್ದನ ಮೂಗಿಂದ ಸೌತಿಕಾಯಿ ಮೂಗಿದ ನಿಂದ್ಯಾ ಮೂಗ ಅಂತ ಎಲ್ಲರೂ ಅನ್ನೋರು. ಅಂದ್ರೆ ನಾಕಿ ಕೇಳಿ ಕೇಳಿ ಸಾಕಾಗೋತು. ಬಂದ ಗಂಡಗಂತಾಳ, ಎಲ್ಲರ ಮೂಗಿನಾಗ ನತ್ತದವ, ನನ್ನ ಮೂಗಿನಾಗ ನತ್ತಿಲ್ಲ, ಬೆಳಕರದೊಳಗೆ ನೀ ನನಗೆ ನತ್ತು ತರಬೇಕಂತ ಗಂಡಗ ಜೀವ ತಿನ್ನಕತ್ತಿಲ್ಲ. ಅವ ಅಂದ, ಇನ್ನ ಈಗರ ರಾಶಿ ಆಗೈತಿ, ಅವ ಮಾರ್ಕೊಂಡು ಬಂದ ಮೇಲೆ ನತ್ತು ತರ್ತಂದ. ಏ ಅದೆಲ್ಲ ಗೊತ್ತಿಲ್ಲ, ನಾಳೆ ಬೆಳಕರದೊಳಗೆ ನತ್ತ ಬೇಕು, ಇಲ್ಲಂದ್ರ ಆಧಾರ್ ಕಾರ್ಡ್ ಐತೆ, ಸೀದಾ ಹೋಗಿಬಿಡುತ್ತೆ ನೋಡು. ಆಧಾರ್ ಕಾರ್ಡ್ ಒಂದು ದೊಡ್ಡ ಅಂಜಿಕೆಯಲ್ಲಿ ಈಗ. ಯವ್ವ, ಇತಿಹಾಸದೊಳಗೆ ಬಸ್ಸಿನ ಡೋರ್ ಮುರಿದಿದ್ದಿಲ್ಲ, ಅದನ್ನು ಮುರಿದು ಹಾಕಿಬಿಟ್ರು ನಮ್ಮ ಅವನವ್ರು. ಕಂಡಕ್ಟ್ರ್ ಜೀವ ತಿಂದು ಜೀರಿಗೆ ಹರಿದ್ರ ಒಂದು ಸ್ವಲ್ಪ ದಿವಸ. ಆಕಿ ಹೇಳಿದ, ನೀನು ನತ್ತ ಮಾಡ್ಸ್ಕೊಂಬರ್ಬೇಕಂದಾಗ ಒಂದು ಏನು ಮಾಡ್ಬೇಕು, ಆಯ್ತು ಬಿಡು ಅಂತ ತಿಳ್ಕೊಂಡು ಒಂದು ಎತ್ತ ಮಾರಿ ನತ್ತ ಮಾಡ್ಸ್ಕೊಂಡು ಬಂದು ಕೊಟ್ಟು ಹೆಂಡತಿಗೆ. ಬಲು ಖುಷಿ ಆಯ್ತು ಹೆಣ್ಮಗಳಿಗೆ. ಎಲ್ಲರೂ ಅಂತಿದ್ರಲ್ಲ, ಇಷ್ಟು ದಿವಸ ನತ್ತಿಲ್ಲ ನತ್ತಿಲ್ಲ, ನಿನ್ನ ಮಾಂಡ ಮಗು, ನಿನ್ನ ಉದ್ದನ ಮಗು, ನತ್ತ ನತ್ ಎಲ್ಲರೂ ಅಂದಾರು. ಆಕಿ ಮೂಗು ಬಟ್ ಆ ನತ್ತು ಮಾಡ್ಸ್ಕೊಂಬಂದ್ಲಲ್ಲ ಹೆಣ್ಮಗಳು, ಎಲ್ಲರೂ ತೋರ್ಸ್ಬೇಕ್ರ, ಏ ಕಲ್ಲವಕ್ಕ ನೀಲವಕ್ಕ ನಿಮ್ಮವಕ್ಕ ದುರ್ಗವಕ್ಕ ಪಾರವಕ್ಕ ಸಾವಿತ್ರಿ ಬರ್ರಿ, ಇಷ್ಟು ದಿವಸ ನನ್ನ ಮೂಗಿನಾಗ ನತ್ತಿಲ್ಲ ಅಂತಿದ್ರಲ್ಲ ನೋಡಿ ಬರ್ರಿ, ಹ್ಮ್ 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 ತೋರ್ಸಂತ ಹೋದಂತ ಎಲ್ಲರಿಗೆ ಮಾಡ್ಕೊಂತ ಎಲ್ಲೋ ತೋರ್ಸಂತ ಹೋದ್ರ ಒಂದು ಎಂಟತ್ತು ಮಂದಿ ಹೆಣ್ಮಕ್ಳು, ಯವ್ವ ಯಾರು ಮಾಡ್ಯಾರ ನತ್ತವಲ್ಲ ಚಂದ ಐತ್ ನೋಡು, ಐ ಪತ್ತಾರ ಮಾನಯ ಮಾಡ್ಯಾನ ನತ್ತು ಚಂದ ಐತಲ್ಲ. ಎಲ್ಲ ಹಿಂಗೆ ಕುಡಿದ್ರೆ ಎಂಟತ್ತು ಮಂದಿ ಕುಡಿದಾಗ ನಮ್ಮ ಲೋಕಣ್ಣ ಅಂತ ಶರಣರು ಬಸ್ಸು ಅಂತವ್ರು ಇಬ್ರು ಹೊಂಟಿದ್ರು. ಯಾಕ್ರವ ಯವ್ವ ಏನ ನಡೆದದಲ್ಲಿ ಇಲ್ಲಿ, ಏನೋ ಧರ್ಮಸ್ಥಳ ಸಂಘ ಸಾಲ ಕಟ್ಟ ನಡೆದದನ ಅಂತ ಕೇಳಿದಾಗ, ಇಲ್ಲ ಬಸ್ಸು ಮತ್ತೆ ಶ್ರೀದೇವಿ ಅಕ್ಕ ನತ್ತ ಮಾಡ್ಸ್ಕೊಂಡು ಬಂದಾಳ, ನತ್ತ ನೋಡಕತ್ತೀವಿ. ಅವಾಗ ನಮ್ಮ ಬಸವನ್ನಂತ, ಯವ್ವ ಗುರ್ಲಿಂಗಪ್ಪ ಮುತ್ಯ ಮೂಗು ಕೊಟ್ಟನಂತೇಳಿ ಮೂಗಿಗೆ ನತ್ತು ಹಾಕೊಂಡಿದಿ, ಮತ್ತೆ ಗುರ್ಲಿಂಗಪ್ಪ ಮುತ್ಯ ಮೂಗ ಕೊಳ್ಳಿಲ್ಲ ಅಂದ್ರೆ ನತ್ತೆಲ್ಲಿ ಇಟ್ಕೊಂತಿದ್ದೆ ಅಂತ ಕೇಳಿದ್ನಂತ. ಹಂಗ ನತ್ತು ಮಾಡಿದ್ರು ನೆನೆಸ್ತೀವಿ ನಾವು, ಮೂಗು ಕೊಟ್ಟವ್ರು ನೆನೆಸಂಗಿಲ್ಲ. ಮತ್ತೆ ಈಕಿ ಖುಷಿ ಆಗಿತ್ತಲ್ಲ ಭಾಳ. ಖುಷಿ ಆದಾಗ ಈ ಗಂಡ ಏನಾರ ಕೊಡ್ಸಿದ್ರೆ ಬಲು ಹಿಗ್ಗಿ ಹೆಣ್ಮಕ್ಳಿಗೆ.
ನತ್ತು ಕೊಡಿಸ್ಯಾನ, ಮನೆಗೆ ಬಂದ್ಲು. ಈ ಸಪ್ಪಳಲ್ದ ಮಾಡ್ತಲ್ಲ ಏನು ಯವ್ವ ಅಡಿಗೆ ಅದು? ಸಪ್ಪಳಲ್ದ ಮಾಡ್ತಲ್ಲ ಅಡಿಗೆ ಏನು? ಆ ಮ್ಯಾಗೆ ಶಾವಿಗೆ, ಹೌದಲ್ಲ? ಶಾವಿಗೆ ಮಾಡಬೇಕು, ಗಂಡಗ ಶಾವಿಗೆ ಮಾಡ್ಬೇಕಂತೇಳಿ ಮನೆಗೆ ಬಂದು ಅದು ನತ್ತು ಮಾಡಿಸಿದ. ಮೂಗು ಚಂದ ಇಷ್ಟು ಉದ್ದ ಸೌತಿಕಾಯಿ ಇದ್ದಂಗೆ ಇತ್ತು. ನತ್ತು ಹಾಕೊಂಡಿದ್ಲು, ಮೇಲೆ ಕೆಂಪು ಹಳಕು ಕುಂದಿಸಿದ ಪತ್ತರ ಮನಯ್ಯ. ಮನೆಗೆ ಬಂದು ಏ ಶಾವಿಗೆ ಮಾಡಿದ್ಲು. ಶಾವಿಗೆ ಮಾಡಿದ್ಮೇಲೆ ಈ ಉಳ್ಳಾಗಡ್ಡಿ ಟೊಮೆಟೊ ಹಣ್ಣು ಹೆಚ್ಚುತ್ತಲ್ಲ, ಅದಕ್ಕೆ ಏನಂತೀರಿ? ಆ ಇಳಿಗೆ ಅದಾವ ಇನ್ನೂ ನಿಮ್ಮ ಕಡೆ? ಯವ್ವ ಪುಣ್ಯ ಮಾಡಿರಿ ಅವ್ವ, ನಮ್ಮ ಕಡೆ ಓದುವವು. ಈ ಚಾಕು ಅಂತ ಬರ್ತವೆ ಚಾಕು. ಆಕೆ ಏನು ಮಾಡಿದ್ಲು, ಇಳಿಗೆ ಅದು ಚಾಕು ಕೈಯ ತೊಗೊಂಡು ಉಳ್ಳಾಗಡ್ಡಿ ಟಮಟೆ ಹಣ್ಣು ಮೆಣಸಿನ್ಕಾಯಿ ತಗೊಂಡು ಶಾವಿಗೆ ಮಾಡಿದ್ಲಲ್ಲ, ಶಾವಿಗೆ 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 ಹಾಂ ಕೆಲವೊಂದು ಕಡೆ ಶಾವಿಗೆ ಅಂತಾವ. ಆಯ್ತು, ಆ ಉಳ್ಳಾಗಡ್ಡಿ ಟಮಟೆ ಹಣ್ಣು ಬದನೆಕಾಯಿ ತಗೊಂಡು ಹೆಚ್ಚಬೇಕಲ್ಲ, ಗಂಡ ಕುಡ್ಸ್ಯಾನ ಅಂತೇಳಿ ಉಳ್ಳಾಗಡ್ಡಿ ತಗೊಂಡು ಹ್ಞೂ ಇನ್ನು ಯಾಕ ಹಿಂಗ ಹಾಡ್ಕೊಂತ ಹಾಡ್ಕೊಂತ ಹಿಂಗ ಉಳ್ಳಾಗಡ್ಡಿ ಕೊಯ್ಯಕತ್ತಿದ್ಲು. ಆ ನತ್ತಿಗೇನು ಕೆಂಪು ಹಳಕು ಮುಸಿದ್ನಲ್ಲ ಪತ್ತರ ಮಾನಯ್ಯ, ಅದು ನಾವು ಒಂದು ನೊಣ ಮಾಂಸದ ತುಂಡು ಅಂತ ತಿಳ್ಕೊಂಡು ಗುಯ್ ಅಂತ ಬಂದು ಹಿಂಗೆ ಕುಂತಿ ಹಿಂಗೆ ಕುಂತ್ಕೊಂಡ ಹಿಂಗೆ ಚಾಕು ಹೋದ್ಲು, ಉಶ್ ಅಂತ ಹೊಡೆದ್ಲು. ಹೊಡೆದ್ಕೊಂಡು ಮತ್ತೆ ಒಂದು ಟಮಾಟಿ ತಗೊಂಡು ಹ್ಞೂ ಇನ್ನು ಯಾಕ ಹಿಂಗ ಅನ್ನೋದ್ರೊಳಗೆ ನೊಣ ಗುಯ್ ಅಂತ ಬಂತು. ಸಿಟ್ಟು ಬಂತಕ್ಕಿಗೆ, ಮಾಡ್ತ ತಡಿ ನಿನಗಂದ್ಲ. ಯಾರಿಗೆ? ನೊಣಕ್ಕ. ಮತ್ತೆ ಬಾಯಿ ಸತ್ತ ಗಂಡಿದ್ರೆ ಗಂಡಗ ನೊಣಕ್ ನೊಣಕ್ಕಂತ ಮಾಡ್ತಡಿ ನಿನಗಂದಕ್ಕೆ ಏನು ಮಾಡಿದ್ಲಿ, ಹಿಂಗೆ ಉಳ್ಳಾಗಡ್ಡಿ ಕೊಯ್ಯಕತ್ತಿದ್ಲ ಅನ್ನ ನೊಣ ಬಂದು ಕುಂತು, ನೊಣ ಬಂದು ಕುಂತವನ್ನ ಚಾಕು ಹಿಂಗೆ ಮೆಲ್ಲಕ್ ತೆಗ್ದು ಮೆಲ್ಲಕ್ ತೆಗ್ದು ಹಿಂಗ ಕಟ್ ಅಂತ ಹೊಡೆದ್ಲು. ನೊಣ ಹಾರಿ ಹೊತ್ತು ಮೂಗು ಕತ್ತರಿಸಿ ಗಂಗಾಳದಾಗ ಬಿತ್ತು. ಯಾವಾಗ ಮೂಗು ಕತ್ತರಿಸಿ ಗಂಗಾಳದಾಗ ಬೀಳದಕ್ಕ ಗಂಡ ಬಂದ ಬಾಗಲು ನಿಂತ ಏನಾತಂತ ಕೇಳಿದ. ಏನ ಉಳ ಬಂದು ಕುಂತಿತ್ತು, ಕಟ್ ಅಂತ ನೊಣ ಆಯ್ ಹೋಗಿ ನಾ ಮೂಗು ಕಚ್ಚಿ ಬಿದ್ದ ಏ ಮಾಯೇ ಅಂತ ತಿಳಿಲೇ ಇಲ್ಲ ಅವಾಗ. ಆ ಅಂದ ಏನ ಕೋಯಿ ಆ ಅಂತಿನ ಮೂಗ ಕತ್ತಿ ಹಂಗ ತಿಳಿತೇನ ದೌಖಾನಿಗೆ ಅಂತದು ಮಾಡಿ ಅಂದ್ರೆ ನಾವು ಹಣ್ಣಿನ ಬಡ್ಕಂದ ಮೊದಲೇ ಬಿ ಪಿ ಐತಿ ನೀನು, ನಾವು ನಿನಗೆ ಸಮಾಧಾನ ಇಲ್ಲ, ಶಾಂತಿ ಇಲ್ಲ, ಚಲೋ ಮೂಲ ಆಗಿದೆ ನಡಿ ಅಂತ ತಿಳ್ಕೊಂಡು ಆಕಿನ ಎಡಗೈ ರೆಟ್ಟಿ ಹಿಡ್ಕೊಂಡ ಅದು ಗಂಗಳದಾಗ ಬಿದ್ದಿತ್ತಲ್ಲ ರಕ್ತ ಮೂಗು, ಅದನ್ನ ತೊಗೊಂಡು ಗಂಗಳ ತೊಗೊಂಡು ಅವನದಿನ ಪ್ಲಾನು ಮತ್ತೆ ಪೇಕಿಗೆ ಹಚ್ಚಿ ಹಚ್ಚಕ್ಕೆ ಬರ್ತಂತ ಅವ ತಿಳ್ಕೊಂಡಾನ. ಐದು ರೂಪಾಯಿ ಕೊಟ್ರೆ ಪೇಕಿಗೆ ಬರ್ತಾವ. ಊರಾಗ ಆರ್ ಎಂ ಪಿ ಡಾಕ್ಟರ್ ಇದ್ದ, ಅದನ್ನ ಹಿಡ್ಕೊಂಡು ಬಂದ. ಅವ ಡಾಕ್ಟರ್ನು ಬಹಳ ಲಹರಿ ಮನುಷ್ಯ. ಆ ಯಾಕವ ಏನತ್ತ ಏನೇ ಅಮ್ಮ ಉಳ್ಳಾಗಡ್ಡಿ ಟಮಾಟೊ
ಉಳ್ಳಾಗಡ್ಡಿ ಟಮಾಟೊ ಅಂತ.
ತಿಳಿಲೇ ಇಲ್ಲ ಅವಾಗ, ಇದು ಕನ್ನಡನಲ್ಲ, ತೆಲುಗಲ್ಲ, ತಮಿಳು ಅಲ್ಲ. ಅಂದ ಏನು ಅವ ಗಂಡ, ಯಪ್ಪ ಅಳಿದೇವ್ರು ಅವನ ಅಳಿಯ ಅಂತದ್ದ ಪುಣ್ಯ ಬರ್ತೈತೆ, ರಕ್ತ ಕುಡಿಸು, ಮೂಗು ಹಚ್ಚಿ ಪೆವ್ಕಿ ಕಾಕಂತಾನ ಅವ ಗಂಡ. ಡಾಕ್ಟ್ರ್ ಅಂದ ಹಂಗೆ ಹೆಂಗೆ ಬರ್ತ ಮಾವ, ದೇವ್ರು ಕೊಟ್ಟ ಮೂಗು ಒಂದು ಸಲ ಕಳ್ಕಂದ್ರೆ ಮುಗೀತು, ಸಿಟ್ಟಿನಾಗ ಕಳ್ಕೊಂಡು ಮೂಗು ಮತ್ತೆ ಬರ್ತೈತೇನು? ಬರಂಗಿಲ್ಲ. ಈಕೆ ಅಲ್ಲ ಅಂದ್ಲ, ಅಯ್ಯ ಹಂಗ ಆಯ ಮಾಡ್ಲಂದವ. ಆ ನಿನ್ನ ಸಿಟ್ಟು ಭಾಳ ಅದಕ್ಕೆ ನೀವು ಹೊಡ್ಕೊಂಡು ಸರಿ ಏನು ಮಾಡ್ಬೇಕಂತೇಳಿ ಈ ಪ್ಲಾಸ್ಟಿಕ್ ಸರ್ಜರಿ ಅಂತ ಮಾಡ್ತಾರೆ. ಪ್ಲಾಸ್ಟಿಕ್ ಸರ್ಜರಿ ಪ್ಲಾಸ್ಟಿಕ್ ಸರ್ಜರಿ ಮಾಡಿದರು. ಪ್ಲಾಸ್ಟಿಕ್ ಸರ್ಜರಿ ಮಾಡಿದಾಗ ಆಕೆ ಹೆಸರು ಬಹಳ ಚಂದ ಇತ್ತು. ಹೆಸರು ಶ್ರೀದೇವಿ, ಗಂಡನ ಹೆಸರು ಶ್ರೀಕಾಂತ. ಇವು ಇಂಥವದಾವಲ್ಲ, ಇವು ಸುಮ್ಮರ್ತಿದ್ದಿಲ್ಲ. ಆಕೆ ಚೀಲ ತೊಗೊಂಡು ಎಲ್ಲಿಗಾರ ಹೊಂಟ್ರೆ, ಏ ಅಕ್ಕ ಬಾ ಇಲ್ಲಿ. ಆಕೆ ಯಾಕ ನಿನ್ನ ಹೆಸರೇನು? ನನ್ನ ಆ ಇ ಎ ವಿ ಆ ಚಿ ಎ ಎ. ಮಾಮನ ಹೆಸರು ಏನು? ಸರಿ ಬಿಡು ಅಂತೇಳಿ ಹಂಗ ನಡೀತಿ ಜೀವನ. ಹಂಗ ನಡೆದಾಗ ಮುಂದೆ ಮನ್ಯಾಗ ಒಣ ಖಾರ ಖಾಲಿ ಆತು. ಮೆಣಸಿನ್ಕಾಯಿ ತರಬೇಕಲ್ಲ ಮಾರ್ಕೆಟಿಗೆ ಹೋಗಿ. ಮಾರ್ಕೆಟಿಗೆ ಹೋದ್ಲು ಮಾರ್ಕೆಟಿಗೆ ಹೋದ್ಲು ಒಣ ಮೆಣಸಿನ್ಕಾಯಿ ಮಾರ್ಕೆಟ್ ಒಂದು ಬೇರೆ ಇರ್ತದೆ. ಅವ್ರು ಮೆಣಸಿನ್ಕಾಯಿ ಮಾರೋ ಸುಮ್ಮನೆ ಮರಂಗಿಲ್ಲ, ಹಿಂಗೆ ಕೆಳ ಕೈ ಹಾಕಿ ಹಿಂಗೆ ತೂರ್ತಿರ್ತಾರೆ. ಹಿಂಗೆ ಹಿಂಗೆ ತೂರುವಾಗ ಹೋದ್ಲು ಚೀಲ ಹಿಡ್ಕೊಂಡು ಎಣ್ಣ ಇದು ಎ ಅಂದ್ಲು. ಅವ ಯವ್ವ ಇದು ಏಳ್ನೂರ ಇಪ್ಪತ್ತು, ಅಣ್ಣ ಅದು ಬ್ಯಾಡಗಿ ಮೆಣಸಿನಕಾಯಿ ಏಳ್ನೂರ ಐವತ್ತು. ಯಪ್ಪ ಅದನ್ನೇ ತೋರ್ಸಂದಾಗ ಅವ ಹಿಂಗೆ ಕೆಳ ಕೈ ಹಾಕಿ ಹಿಂಗೆ ಮಾಡಿದಾಗ ಘಾಟ ಬಂತು. ಆಕ್ಷಿ ಅಂದ್ಲು, ಹೋತಿ ಚೀಲದಾಗ. ಅದು ಚೀಲದಾಗ ಹೋತು. ಮೂರು ದಿವ್ಸ ಹುಡುಕಾದ್ರೆ ಸಿಗಲಿಲ್ಲ. ಯಾಕಂದ್ರೆ ಇದ್ದಾಗನ ಸ್ಮರಣೆ ಮಾಡ್ಬೇಕು, ಕಳ್ಕೊಂಡಾಗ ಸಿಗಂಗಿಲ್ಲ. ಏನು ಅದ್ರಾಗ ದೇವ್ರು ನೋಡಿ ಎಷ್ಟು ಶಾಣೆದನ ಪರಮಾತ್ಮ. ಎಲ್ಲರಿಗೂ ರೂಪ ಒಂದೇ ಥರ ಕೊಟ್ಟಾನ, ಮೂಗಿನ ಡೆಕೋರೇಷನ್ ಬೇರೆ ಬೇರೆ ಇಟ್ಟಾನ. ಎಷ್ಟು ಚಂದ. ಕೆಲವೊಬ್ರು ಮೂಗಿ ಗಿಳಿ ಇದ್ದಂಗೆ ಇರ್ತದ, ಕೆಲವೊಬ್ರು ಮೂಗು ಬೆಂಡಿಕಾಯಿ ಇದ್ದಂಗೆ ಇರ್ತಾವ, ಕೆಲವೊಬ್ರು ಮೂಗು ಡೊಣ ಮೆಣಸಿನ್ಕಾಯಿ ಆಗಿರ್ತಾವ, ಕೆಲವೊಬ್ರು ಮೂಗಿನ ಸೊಳ್ಳ್ಯಾಗ ಎರಡೆರಡು ಟಮ್ ಟಮ್ ಹೋಗಿ ಬರ್ತಿರ್ತಾವ ಹಿಂಗ. ಅದಕ್ಕೆ ಸಿಟ್ಟು ಇರಬಾರ್ದು. ಬರೀ ಜಗಳ ಆಡ್ತಿರ್ತಾವ ಸುಮ್ಮ ಸುಮ್ಮನೆ, ಕಾರಣ ಇಲ್ಲ, ಕಾರಣ ಇಲ್ಲ, ಸುಮ್ಮನೆ ಜಗಳಾಡಿ. ಅಕ್ಕಪಕ್ಕದರ ಮನೆಗೆ ವಜ್ಜೆ ಇರ್ತಾವ, ಊರಿಗೆ ವಜ್ಜೆ ಇರ್ತಾವ, ಪೊಲೀಸ್ ಸ್ಟೇಷನ್ಗೆ ಸತಿ ಬೇಸರ ಇರ್ತಾವ. ಗಂಡ ಹೆಂಡತಿ ಜಗಳ ಕೆಲವೊಂದು ಹಣಿ ಹಣಿ ಬಡ್ಕೊಂತಿರ್ತಾರೆ ಪೊಲೀಸರು, ಎಂಥವು ಬರ್ತಾವ ನೋಡಿ ಜಗಳ ಅಂತ ಸುಮ್ ಸುಮ್ಮನೆ. ಹೊರಗೆ ಹೋಗವ, ಹೊರಗೋಗಿ ಚಹಾ ಕುಡಿದು ಮನೆಗೆ ಬರಬೇಕಾದ್ರೆ ಹೆಂಡತಿಗೆ ಒಟ್ಟ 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 ಬೈಯವ, ಹೆಂಗೈತು ನೋಡು ಕರಿ ಮರದ ನನಗ ಮೂಲೆಗೈತಂತ ಇವ ಹೆಂಡತಿ ಬೈಯವ. ಆಕೆ ಸುಮ್ಮನೆ ಬಂದಿಲ್ಲ ನೋಡು, ಐವತ್ತು ಸಾವಿರ ರೂಪಾಯಿ ಎರಡು ತೊಲಿ ಬಂಗಾರ ಕೊಟ್ಟ ಬಂದಿರ್ತಾಳ. ನಾನೇನು ಕರ್ಮ ಮಾಡೀನಿ, ನೀನೇನು ಕಮ್ಮಗದಿ, ಊರು ಹಣಮಪ್ಪ ಆಗಿದಿಲ್ಲ ಅಂತ ಆಕಿ ಅನ್ನಕ್ಕೆ, ನಿನ್ನವು ನಿನ್ನ ಗಂಡ ನನಗೆ ಎದುರು ಮಾತಾಡ್ತಂತ ಇವ ಬಡೆವ. ಇದು ಬೈಯದು ದಿನಾ ಜಗಳ, ದಿನಾ ಜಗಳ. ಹೊರಗೋಗಿ ಬಂದಂದ್ರೆ ಸಾಕು ಹೆಂಡತಿಗ ಒಟ್ಟ ಬೈಯವ.
ಬರೀ ಜಗಳ. ಓಣ್ಯನ ಮಂದಿಗೆ ಸಾಕಾಗೋಗಿತ್ತು, ಏನ್ ಜಗಳ ಆಡ್ತವ ಇವು, ಏನು ಜಗಳ ಆಡ್ತವ. ಹಿಂಗಾಗಿ ನಾಲ್ಕು ದಿವಸ ಆತು, ಐದು ದಿವಸ ಆತು, ಆರು ದಿವಸ ಆತು, ಹೆಂಡತಿಗೆ ಸಾಕತ್ತು. ಅಕ್ಕ ಪಕ್ಕದವ್ರ ಮನೆಯವ್ರು ಏನವ ಜಗಳ ನಿಮ್ಮದು, ಬರೇ ಇದು ಆತಲ್ಲ, ಅವ ಬಡಿತನ ನೀನು ಬೈತಿದ್, ಇದ ಆತಲ್ಲ ಇದ ಆತಲ್ಲ, ಮುಂದೆ ಏನು ಮಾಡ್ಬೇಕಂದಾಗ ಹೆಣ್ಮಗಳಂದು ಊರ ಹೊರಗೊಂದು ಮಠ ಇತ್ತು, ಮಠದಾಗ ಸ್ವಾಮಿಗಳಿದ್ರು. ಹೆಂಗಾರ ಮಾಡಿ ಮುತ್ಯರ್ ತಕ್ಕ ಹೋಗ್ಬೇಕಂತೇಳಿ ಮುತ್ಯರ ಮಠಕ್ಕೆ ಬಂದ್ಲು. ಯಪ್ಪ ನನ್ನ ಗಂಡ ಸುಮ್ ಸುಮ್ಮನೆ ನೆಪ ಹಾಕಿ ನನಗೆ ಬಡಿತನ ಹೊಡಿತನ, ಯಪ್ಪ ಏನಾರ ಮಾಡು, ಒಂದು ವಾರ ಅನ್ನದೊಳಗೆ ನನ್ನ ಗಂಡನ ಕೈಕಾಲು ಶೆಟ್ಟಿ ಬೇಕು, ನಾನು ಹೇಳ್ದಂಗೆ ಕೇಳ್ಬೇಕು, ನಾ ಕುಂದ್ರ ಅಂದ್ರೆ ಕುಂದ್ರಬೇಕು, ನಿಂದ್ರ ಅಂದ್ರ ನಿಂದ್ರಬೇಕು. ಸ್ವಾಮಿಗಳಂದ್ರೆ ಯವ್ವ ಇವತ್ತು ಮಂಗಳವಾರ ಐತಿ, ನಾಳೆ ಬುಧವಾರ, ನಾಳೆ ಮುಂಜಾನೆ ಎದ್ದು ಯಾರು ಕೂಡ ಮಾತಾಡಬೇಡ, ತಲೆ ಸ್ನಾನ ಮಾಡಿಕೊಂಡು ಒಂದು ಚರಿಗೆ ಮೀಸಲು ನೀರು ತೊಗೊಂಡು ಬಾ, ನಿನ್ನ ಗಂಡ ನೀ ಹೇಳ್ದಂಗೆ ಮಾಡ್ತೀನಿ, ಒಂದು ವಾರದಾಗ ಕೈ ಕಾಲು ಶೆಟ್ಟಿ ಬೇಕು. ಯಪ್ಪ ಮುತ್ಯ ರೊಕ್ಕಕ್ಕೇನು ಚಿಂತೆ ಮಾಡಬೇಡ, ತವ್ರ ಮನೆಗಿಟ್ಟು ನಾನು ಒಯ್ದು ತೊಗೊಂಬರ್ತೀನಿ, ಒಟ್ಟ ನನ್ನ ಕೆಲಸ ಮಾಡಿ ಕೊಡ್ಬೇಕು. ಏ ಯವ್ವ ಆಯ್ತು, ಅದೇನು ದೊಡ್ಡ, ಒಂದು ವಾರದಾಗ ನಿನ್ನ ಗಂಡನ ಕೈ ಕಾಲು ಶೆಟ್ಟಿಗೆ ನಾ ಮಾಡ್ತೀನಿ, ನೀವು ಹೋಗಿ ತೊಗೊಂಬ ನೀರಂದ. ಆಯ್ತು, ಮನೆಗೆ ಬಂದ್ಲಿಕ್ಕೆ ಮನೆಗೆ ಬಂದ್ರೆ ಇವನು ಒಂದು ಚಟನ ಇತ್ತಲ್ಲ, ಬಂದ್ರೆ ಒಟ್ಟೆ ಹೆಂಡತಿ ಕಂಡ್ರೆ ಒಟ್ಟ ಒಟ್ಟ ಹೆಂಗೆ ಕೂತೈತೆ ನೋಡಿ, ಹ್ಞೂ ಹ್ಞೂ ಮಾಡೋಕೆ ನಾನೇನು ಕಡಿಮೆ ಅದನಂತ ಈಕಿ ಅನ್ನಕ್ಕಿ ಮತ್ತೆ ಬಡಿಯೋದು ಹಿಂಗೆ ಆಯ್ತು. ರಾತ್ರಿ ಊಟ ಮಾಡಿ ಮಲ್ಕೊಂಡ್ರು. ಮಲ್ಕೊಂಡಾಳ ಈ ಹೆಣ್ಮಕ್ಳಿಗೆ ನಿದ್ದಿನ ಬರೋದು, ಯಾವಾಗ ಬೆಳಕು ಕರ್ದೈತಿ ಯಾವಾಗ ಮಠಕ್ಕೆ ಹೋಗೀನಿ, ಯಾವಾಗ ಬೆಳಕು ಕರ್ದೈತಿ ಯಾವಾಗ ಮಠಕ್ಕೆ ಹೋಗೀನಿ, ಹಂಗು ಹಿಂಗೆ ಮಾಡಿ ನಿದ್ದೆ ಆಯ್ತಿತ್ತು. ಬೆಳಗ್ಗೆ ಮುಂಜಾನೆ ಕೂಳಿ ಹೋಗುತ್ತೆ, ಬಡ ಬಡ ಎದ್ದಕ್ಕೆ ಕಸ ಬಡದು ಇವ ಶುರು ಮಾಡಿದ, ಉರಿ ಉರಿ ಇವತ್ತೊಂದು ದಿವ್ಸ ನೀವು ಉರಿಯೋದಂತ ಮನುಷ್ಯನಾಗ ಈಕೆ ಅನ್ನಕತ್ತಾಳ. ಆಯ್ತು, ಸ್ನಾನ ಮಾಡಿದ್ಲು, ಒಂದು ಚರಿ ಮೀಸಲು ನೀರು ತಗೊಂಡ್ಲು, ಊರೊರ್ಗೆ ಮಠ ಮಠಕ್ಕೆ ಬಂದ್ಲು. ಸ್ವಾಮಿಗಳ ಕೈಯಾಗ ಕೊಟ್ಲು, ಯಪ್ಪ ತಗೋ ಯಪ್ಪ ತಗೋ ಅಂದಾಗ ಸ್ವಾಮಿಗಳು ಏನೋ ಮಂತ್ರ ಯಂತ್ರ ಹಾಕಿ ಆ ಹೆಣಮಳ ಕೈಯಾಗ ಕೊಟ್ರು. ಯವ್ವ ಮಂತ್ರ ಹಾಕಿನ ನೀರಿಗೆ ಆರು ಒಂದು ಮಾತು ನೆನಪಿಡಬೇಕು. ಮತ್ತೆ ಏನು ಏನಿಲ್ಲ, ಯಾವಾಗಲೂ ಈ ಚರಿಗೆ ನಿನ್ನ ಜೊತೆಗೆ ಇರಬೇಕು, ನೀರು ಬೆಳೆಸಂಟು ಹೋಗಬೇಕು. ಯಾವಾಗ ನಿನ್ನ ಗಂಡನ ದನಿ ಕೇಳ್ತದ ಗಬಕ್ಕಂತ ಬಾಯಿಗೆ ನೀರು ಹಾಕಿಬೇಕು. ಆಮೇಲೆ ಇನ್ನೂ ಒಂದು ಕಂಡೀಷನ್ ತಾಯಿ, ಮತ್ತೆ ಏನು ಏನಿಲ್ಲ, ನಿನ್ನ ಗಂಡ ಮನೆ ಬಿಟ್ಟು ಹೋಗೋ ತನಕ ಈ ನೀರು ಉಗುಳೂಬಾರದು, ನುಂಗಲೂಬಾರದು. ಆ ಅಕಸ್ಮಾತ್ ಉಗುಳಿದೆ ಅಂದ್ರೆ ಮಂತ್ರ ಕೈ ಕೊಡ್ತದ, ಕೆಲಸ ಮಾಡಂಗಿಲ್ಲ. ಮತ್ತೆ ನುಂಗಿದೆ ಅಂದ್ರೆ ನನ್ನ ಮಂತ್ರ ಫೇಲ್ ಆಗ್ತದ, ಬಾಯಾಗಿರ್ಬೇಕು ನೀರು ಅಂದ್ರೆ. ಆಯ್ತಪ್ಪ ಆಯ್ತಪ್ಪ ಅಂತೇಳಿ ಬಂದು ಮನುಷ್ಯ ಭಾಳ ಆನಂದ ಆಯ್ತು, ಭಾಳ ಇತ್ತೇಳಿ ಒಂದು ಆಗಲಿ ಅಂತೇಳಿ ಬಂದ್ಲು. ಮತ್ತೆ ಅಡಿಗೆ ಮಾಡಬೇಕಲ್ಲ, ಮಗ್ಲ ಚರಿಗೆ ಇಟ್ಟುಕೊಂಡು ಹಿಟ್ಟನ್ನು ನಾದ್ಕೊಂಡು ಆ ತಲೆ ಮೇಲೆ ಸೆರಗು ಹಾಕ್ಕೊಂಡು ರೊಟ್ಟಿ ಬಡಿಬೇಕಲ್ಲ, ಪಟ ಪಟ ರೊಟ್ಟಿ ಮಾಡಬೇಕು. ಈಗ ಶುರು ಮಾಡಿದ್ಲು, ಗಂಡ ಬರೋದ್ರೊಳಗೆ ಅಡಿಗೆ ಮಾಡ್ಬೇಕಂತೇಳಿ ಹಿಂಗೆ ತಗೊಂಡು ಆ ರೊಟ್ಟಿ ಮಾಡ್ಬೇಕಲ್ಲ, ಹಿಂಗೆ ಪಟ್ಟ ಪಟ್ಟ ತಬಲಾಜಿ ತಬಲಾಜಿ ಪಟ್ಟ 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 ಹಿಂಗೆ ರೊಟ್ಟಿ ಮಾಡಕತ್ತಿದ್ಲು. ಇವನಿಗೆ ಚಟನ ಇತ್ತಲ್ಲ, ಬಂದ ರೊಟ್ಟಿ ಈಗ ಮಾಡಕತ್ತಿದ್ದೇನೆ ಅಂದ್ರೆ ಗಬಕ್ ನೀರು ಹಾಕಿಲು. ಅವ್ ಮುಖ ಹನುಮಪ್ಪನ ಮುಸುಡಿ ಆಗ್ಬೇಕಲ್ಲ. ಹೆಂಗಾಯ್ತು ನೋಡಿ, ಬಾಲೆ ಆಗೈತೆ ಮಂಗೆ ಆಗೈತೆ ಅಂದ್ರೆ ಈಕಿ ಬೈಬೇಕಂತಾಳ. ಮುತ್ತೆ ಏನ್ ಹೇಳ್ಯಾನ, ನೀರು ಉಗುಳಬಾರ್ದು, ನೀರು ನುಂಗಬಾರ್ದು. ಸಿಟ್ಟು ಬಂದೈತೆ, ಬಿ ಪಿ ಆರ್ನೂರ ಐವತ್ತಕ್ಕೆ ಹೋಗೈತೆ. ನೋಡಿ ಇಷ್ಟು ದಿವಸ ಒಂದು ನಮೂನೆ ಆಕಾರ ಐತಿ, ಈ ಒಂದು ನಮೂನೆ ಆಕಾರ ಆತ್ ನೋಡಿದು ಸೇಮ್ ಊರ ಹನುಮಪ್ಪ ಅಂತೀವ. ಇಕ್ಕಿ ಅನ್ನಕತ್ತ ಏನು ಮಾಡಿ ರೊಟ್ಟಿ ಹಿಂಗೆ ಮಾಡಿದ್ಲು, ಪಲ್ಯ ಮಾಡಿದ್ಲು. ಪಲ್ಯ ಮಾಡಿದ್ರೆ ನಾವು ಹೊರಗೆ ಹೋದ ಅವಕ್ ಅಂತ ಹಿಂಗೆ ನೀರು ಕುಡ್ದು ಮತ್ತೆ ಚಂದ ಆತು. ಇನ್ನೇನು ಅನ್ನ ಮಾಡಕತ್ತಿದ್ಲು. ಧ್ವನಿ ಶುರುವಾತ ಒಂದು ಏ ಅಂದ ಗಬಕ್ ನೀರು ಹಾಕೊಂಡ್ ಮತ್ತೆ ಅಪ್ ಹನುಮಪ್ಪನ ಮುಸುಡಿ ಆತು. ಬಂದ ಬದಿ ಹಂಗಾಯ್ತು ಬಾಯ್ ಊಟಕ್ಕೆ ನೀಡು. ಈಕೆ ಬಗ ಗಬಕ್ ನೀನು ರೊಕ್ಕನು ಅಂತ ಹಿಂಗ ಮಾಡಿದ್ದು. ಒಂದು ದಿವಸ ಆತು, ಎರಡು ದಿವಸ ಆತು, ಮೂರು ದಿವಸ ಆತು. ಇವ ಏನು ಬೈದ್ರು ಸಹಿತ ಆಕೆ ಒಳ್ಳೆ ಮಾತಾಡ್ಲಿಲ್ಲ. ಮೂರು ದಿವಸ ಆತು. ನಡಗಕತ್ತಿ ಆಸಾಮಿ ಧೈರ್ಯ ಇರಂಗಿಲ್ಲ, ಸುಮ್ಮನೆ ಹೊರಗೆ ಅಡಿಗೆ ಮನೆ ಮುಂದೆ ನಡೆಯಂಗಿಲ್ಲ. ಮೂರು ದಿವಸ ಆತು, ಮೂರು ದಿವಸ ಆಯ್ತು, ನಾಲ್ಕು ದಿವಸ ಆತು. ಇವ ವಿಚಾರ ಮಾಡಿದ, ನಾನು ಒಂದು ಮಾತಾಡಿದ್ರೊಳಗ ನೂರು ಮಾತಾಡಿಕೆ ಬಡ್ಸೋಣಕ್ಕಿ ಇವ್ ನಾಲ್ಕು ದಿವಸ ಆತು ಒಟ್ಟ ಏನು ಅನ್ನವಳ್ಳು. ನಾನು ಎಷ್ಟು ಬೈದ್ರೆ ಬರೀ ಕಣ್ಣ ಕಿಶಕತ್ತೇಳಿ ಒಟ್ಟ ಏನು ಬೈಕತ್ ಏನು ಅನ್ನವಳ್ಳು ಅಂದ್ರೆ ಏನ ನಡೆದದ, ಏನ ನಡೆದದ ಅಂದ್ರೆ ಐದು ದಿವಸ ಆಯ್ತು, ಆರು ದಿವಸ ಆಯ್ತು, ಆರು ದಿವಸ ಆಯ್ತು. ಆರೇ ದಿವಸಕ್ಕೆ ಸಾಯಂಕಾಲ ಮನೆಗೆ ಬಂದ. ಮನೆಗೆ ಬಂದ ತಕ್ಷಣಕ್ಕೆ ಮಂಚದ ಮೇಲೆ ಕುಂತಿದ್ಲು. ಇವನ ಧ್ವನಿ ಕೇಳಿದ್ರೆ ನೀರು ತೊಗೊಂಡು ಗಬಕ್ಕಂತ ಬಾಯಿಗೆ ಹಾಕೊಂಡ್ಲು. ಮನಸ್ಸು ಪರಿವರ್ತನ ಆತು. ಯಾಕಂದ್ರೆ ಗಂಡ ಹೆಂಡತಿ ಜಗಳ, ಗಂಡನಿಗೆ ಸಿಟ್ಟು ಬಂದಾಗ ಹೆಂಡತಿ ಅದಕ್ಕೆ ಬುದ್ಧಿವಂತ ಹೆಣ್ಮಗಳು ಒಂದು ಐದು ನಿಮಿಷ ಅಡಿಗೆ ಮನೆಗೆ ಹೋಗಿ ಕುಂತ ಹೊಡಬೇಕು. ಇದು ಒದ್ರಿ ಒದ್ರಿ ಹೊರಗೆ ಹೋಗ್ತಾನೆ. ಮತ್ತೆ ಹೆಂಡತಿಗೆ ಸಿಟ್ಟು ಬಂದು ಗಂಗಾಳ ಒಗೆದು ಪಲ್ಯ ಇಕ್ರಸೋದು ಡಬರಿ ತುರುಕದು ಮಾಡಿದ್ರೆ ಒಂದು ಐದು ನಿಮಿಷ ಗಂಡ ಹಂಗ ಗುರುಲಿಂಗಪ್ಪನ ಗದ್ದಿಗೆ ಒಂದು ಸಲ ಸುತ್ತ ಹಾಕಕ್ಕೆ ಹಿಂಗೆ ಹೊರಗೆ ಬಂದು ಬಿಡ್ಬೇಕು, ಜಗಳ ಆಗಂಗಿಲ್ಲ. ನಾನೇನು ಕಡಿಮೆ ಅದನಂತ ಈಕಿ, ನಾನೇನು ಕಡಿಮೆ ಅದನಂತ ಇವ ಅಂದು ಅಂದ್ರೆ ಹಿಂಗೆ ಬೀಳುತ್ತಾವ. ಆಯ್ತು, ಆರನೇ ದಿವಸ ಆಗಿತ್ತು, ಹೊತ್ತು ಮುಳುಗಿತ್ತು. ಇವನಿಗೂ ಸ್ವಲ್ಪ ಮನಸ್ಸು ಪಶ್ಚಾತ್ತಾಪ ಆಗ್ತೈತೆ ನೋಡು. ಗಂಡ ಹೆಂಡತಿ ಸಂಬಂಧ ಅಂದ್ರೆ ಏಳೇಳು ಜನ್ಮದ ಸಂಬಂಧ. ಮಂಚದ ಮೇಲೆ ಕುಂತಿದ್ಲು. ಬಂದ ಬಂದಗಳನ್ನ ಈಕೆ ಎದ್ದಳಕತ್ತಿಲ್ಲ. ಹಾ ಹಾ ಕೊಂದ್ರು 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 ಕೊಂದ್ರು. ಹೆಂಡತಿ ಮುಖ ನೋಡಿದ, ಮನಸ್ಸು ಹಗರಾಯ್ತು. ಅಲ್ಲ, ನಾನು ಒಂದು ಮಾತಾಡ್ದೊಳಗೆ ನೀನು ಹತ್ತು ಮಾತಾಡಕಿ ಜಗಳ ಮಾಡಕಿ ಆರು ದಿವಸ ಆತ ನನಗೂಡ ಯಾಕೆ ಮಾತಾಡವಲ್ಲಿ, ನನಗೆ ಏನೂ ಅನ್ನವಲ್ಲೆಲ್ಲ. ಆ ಕಂಡವ್ರ ಮಾತು ಕೇಳಿ ನಿನ್ನ ಮೇಲೆ ಸುಮ್ಮನೆ ಅನುಮಾನ ಪಟ್ಟು ನಾನು ನಿನಗೆ ಬೈತಿದ್ದೆ. ಇನ್ನು ಮುಂದೆ ದೇವರಾಣೆ ನಿನಗೆ ಏನು ಅನ್ನಂಗಿಲ್ಲ, ನನಗೂಡ ಚಂದ ಮಾತಾಡಂತೇಳಿ ಹಿಂಗೆ ಕೈ ತಲೆ ಮೇಲೆ ಕೈ ಹಾಕಿ ತಲೆ ಸವರಿದ, ಹಿಂಗೆ ಗಲ್ಲ ಮುಕ್ಕಿದ. ಇಲ್ಲ, ಇನ್ನು ಮುಂದೆ ನಿನಗೆ ಏನು ಅನ್ನಲ್ಲ ಅಂದ್ರೆ ಈಕೆ ಶುರು ಮಾಡಿದ. ಯವ್ವ ಎಲ್ಲಿರ್ತೇವೆ ನೀಕಿ, ನಾನೇ ಪಾಪ ಮಾಡೀನಿ, ಬರೀ ನನಗೆ ಕಂಡವ್ರ ಬಗ್ಗೆ ಅಡಿತಿದೆ ಅಂತ ಹಿಂಗೆ ಮೂಗೇರ್ಸಿದ ಯವ್ವ ಎರಡು ಕೊಡ ನೀರು ಬಂದು ನೋಡು. ಆಕೆ ಸಮಾಧಾನ ಮಾಡಿದ, ಇಲ್ಲ ಇನ್ನು ಮುಂದೆ ಯಾ ಕಂಡವ್ರ ಮಾತು ಕೇಳಿ ನಿನಗೆ ಹೊಡಿತಿದ್ದೆ, ಇನ್ನು ಮುಂದೆ ಹೊಡೆಯಂಗಿಲ್ಲ ಬಡಿಯಂಗಿಲ್ಲ, ಇಲ್ಲ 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 ಅಂದ್ರೆ ಈಕಿ ಇನ್ನು ಮುಂದೆ ನನಗೆ ಹೊಡಿಬೇಡ ನೋಡ್ರಿ ಇಲ್ಲ ಇಲ್ಲ ಹೇಳಂದಗಳೇ ಅವಾಗ ಇಲ್ಲ ನಮ್ಮ ಮುಂದೆ ನಡೆಯಂಗಿಲ್ಲ ಬಾ, ಭಾಳ ದಿವಸ ನಾನು ನೀನು ಕೂಡಿ ಉಂಡಿಲ್ಲ, ಇವತ್ತ ಏನೇನು ಮಾಡಿದೆ? ರೊಟ್ಟಿ, ಹಸಿಮೆಣಸಿನ್ಕಾಯಿ ಹಿಂಡಿ, ಬೆಂಡೆಕಾಯಿ ಪಲ್ಯ ಮಾಡೀನಿ, ಅಳುಬಿಡು ಅಳುಬಿಡು ಬಾ ಅಂತೇಳಿ ಇವತ್ತು ನನಗೆ ನೀ ಊಟ ಮಾಡಿಸು, ನಿನಗೆ ನಾ ಊಟ ಮಾಡಿಸ್ತೀನಿ ಅಂತೇಳಿ ಯಾವ್ದ್ರ ಬಿದ್ರು ಕುಂತರು. ಫಸ್ಟಿಗೆ ರೊಟ್ಟಿ ಹಸಿಮೆಣಸಿನ್ಕಾಯಿ ಹಿಂಡಿ ಎರಡೂ ತೊಗೊಂಡು ಎರಡು ತೊಗೊಂಡು ನಿನ್ನ ಬಾಯಾಗ ನಾನು, ನನ್ನ ಬಾಯಾಗ ನೀನು ತುರುಕೊಂತ ಹಿಂಗೆ ಹೋಗಿದ್ದ. ಪಟ್ನ ಕರೆಂಟ್ ಹೋತು, ಅದ್ರ ಕಣ್ಣ ಇದು ತುರುಕೈತೆ, ಇದ್ರ ಕಣ್ಣಾಗ ಅದು ತುರುಕೈತೆ. ಬೆಳತನ ಬೆಳತನ ಬೇಕಂದ್ರೆ ಮಾಡಿದೆಲ್ಲ ಅಂತಿದ್ದು, ನೀನ ಬೇಕಂದ್ರೆ ಮಾಡಿದೆ ನಿನ್ನ ಅವನಂತ ಮರೆದ್ರೆ ಸಾಧ ಸ್ವರೂಪ ಆತು. ಹಿಂದಗಡೆ ಸಮಾಧಾನ ಮಾಡಿದ್ರಂತ. ಕಾರಣ ಏನು ಅಂದ್ರೆ ಸಂಸಾರದೊಳಗೆ ಆಗ್ತಿರ್ತಾವ, ಇನ್ನೊಬ್ಬರ ಚಾಡಿ ಮಾತನ್ನ ಕೇಳೋದು ಬೇಡ. ಲೋಕದೊಳಗೆ ಶರೀಫನ ಸಂಸಾರ ಆದರ್ಶವಾಯಿತು.